ಗೌಡಗೆರೆ ಚಾಮುಂಡೇಶ್ವರಿ ಕ್ಷೇತ್ರ. ಇಲ್ಲಿಗೆ ಒಂದ್ ಇಷ್ಟೊಂದು ಜನ ಬರ್ತಾ ಇದಾರೆ ಅಂತಂದ್ರೆ ಇಲ್ಲಿ ಏನೋ ಒಂದು ಒಳ್ಳೆ ಶಕ್ತಿ ಇದೆ ಅಂತ ಅರ್ಥ. ನೀವು ಇದು ತೇರಿಂದ ಪೂಜೆ ಮಾಡ್ತಿದಾರಲ್ವಾ, ಇದು ಸಂಕಲ್ಪ ಪೂಜೆ ಅಂತ ಹೇಳಿ ಒಂದು ಸ್ವಲ್ಪ ಹೂವು ಕೊಡ್ತಾರೆ. ನಿಮ್ದು ಏನು ಅನ್ಕೊಂಡು ಸಂಕಲ್ಪ ಮಾಡ್ಕೋತಿರೋ ಅದನ್ನು ನೀವು ಅಂದ್ಕೊಂಡು ಇಲ್ಲಿ ದೇವಿ ಪಾದಕ್ಕೆ ಹಾಕಿದ್ರೆ ನಿಮಗೆ ಸಂಕಲ್ಪ ಅನ್ನೋದು ಈಡೇರುತ್ತೆ. ಗೌಡಗೆರೆ ಕ್ಷೇತ್ರದಲ್ಲಿ ಮಾತ್ರ ಆಗೋದು. ಪ್ರತಿದಿನ ಸಂಜೆ ಆರು ಗಂಟೆಗೆ ಈ ಪೂಜೆ ನಡೆಯುತ್ತೆ. ಒಂದು ಸಂಕಲ್ಪ ಮಾಡಿಕೊಂಡ್ರೆ ನೀವು ಅಂದ್ಕೊಂಡಿದ್ದು ಈಡೇರುತ್ತೆ. ಟೆಸ್ಟ್ ಮಾಡಿ, ಅಂದ್ಕೊಂಡಿದ್ದೆಲ್ಲ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ.
ನವರಾತ್ರಿಗೆ ನವದುರ್ಗೆಯ ಪಾದಕ್ಕೆ ನಮಿಸುತ್ತ ಹಾಡೋಣ.
ಒಂದ್ಸಲಿ ವಿಸಿಟ್ ಮಾಡಿ.
ಟೈಮ್ ನಾನು ಟೆಂಪಲ್ಗೆ ಬರ್ತಾ ಇರೋದು. ಇನ್ಸ್ಟಾಗ್ರಾಮಲ್ಲಿ ಬರೋ ರೀಲ್ಸ್ ಎಲ್ಲ ನೋಡಿಕೊಂಡು ಇದೇ ಫಸ್ಟ್ ಟೈಮ್ ಬಂದಿರೋದು. ಹಾಸನಿಂದ ಬರ್ತಾ ಇರೋದು. ಇಲ್ಲಿ ನಾವೇನೇ ಬೇಡ್ಕೊಂಡ್ರು, ನಾವೇನೇ ಕೇಳ್ಕೊಂಡ್ರು ಎಲ್ಲ ಕೆಲಸಗಳು ಆಗತ್ತೆ ಅಂತ ಹೇಳಿಬಿಟ್ಟು ನೋಡಿ. ಸೊ ನಾನು ನಂಬಿ ಬಂದಿದ್ದೀನಿ ಆ ತಾಯಿನ. ಸೊ ಇಲ್ಲಿ ನಾವೇನಾದ್ರೂ ಅನ್ಕೊಂಡು ಕಾಯಿ ಕಟ್ಟಿದ್ರೆ ನಮ್ಮ ಕೆಲಸಗಳೆಲ್ಲ ಆಗತ್ತೆ. ಸೊ ನೀವು ಬನ್ನಿ, ಕಾಯಿ ಕಟ್ಟಿ ನೋಡಿ, ತುಂಬ ಚೆನ್ನಾಗಿದೆ.
ಇಚ್ಛಿತ ರೂಪವ ಧರಿಸುವಳಿವಳು, ಧರೆಯನು ಕಾಯುವ ದೈವವೇ ಅವಳು. ಇಷ್ಟಾರ್ಥಗಳನ್ನು ನೀಡುತ್ತ ಪೊರೆವ ಭಕ್ತರ ಬಾಳಿನ ಸಿರಿಯವಳು, ಭಕ್ತರ ಬಾಳಿನ ಸಿರಿಯವಳು. ನವರಾತ್ರಿಗೆ ನವದುರ್ಗೆಯ ಪಾದಕ್ಕೆ ನಮಿಸುತ್ತ ಹಾಡೋಣ ಮಾ.